ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಚಾತುರ್ಮಾಸದಲ್ಲಿ ಕೆಲವರು ಲಕ್ಷ ಗೆಜ್ಜೆ ವಸ್ತ್ರ ಏರಿಸಬೇಕೆಂದು ಸಂಕಲ್ಪ ಮಾಡಿರುತ್ತಾರೆ. ಲಕ್ಷ ಗೆಜ್ಜೆ ವಸ್ತ್ರ ಮಾಡುವುದು ಎರಡು ವಿಧಾನವಿದೆ. ಒಂದು ವಿಧಾನ ಎಂದರೆ ವಾಸ್ತವಿಕವಾಗಿ 1 ಲಕ್ಷ ಗೆಜ್ಜೆಗಳನ್ನು ಮಾಡಿ ಲಕ್ಷ ಗೆಜ್ಜೆ ವಸ್ತ್ರವನ್ನು ದೇವರಿಗೆ ಏರಿಸುವುದು. ಅಂದರೆ 1 ಲಕ್ಷ ಗೆಜ್ಜೆಗಳನ್ನು ಮಾಡಿ ಚಾತುರ್ಮಾಸದ 4 ತಿಂಗಳಲ್ಲಿ ದೇವರಿಗೆ ಏರಿಸುವುದೆಂದರೆ ಸ್ವಲ್ಪ ಕಷ್ಟ ಸಾಧ್ಯವೇ ಸರಿ. ಪ್ರತ್ಯಕ್ಷವಾಗಿ 1 ಲಕ್ಷ ಗೆಜ್ಜೆಗಳನ್ನು ಮಾಡುವುದೆಂದರೆ ಪ್ರತಿದಿನ ಸುಮಾರು 800 ಗೆಜ್ಜೆಗಳನ್ನು ಮಾಡಿ ಗೆಜ್ಜೆ ವಸ್ತ್ರಗಳನ್ನು ಏರಿಸಬೇಕಾಗುತ್ತದೆ. ಇದು ಕೆಲವರಿಗೆ ಕಷ್ಟ ಸಾಧ್ಯವಾಗುತ್ತದೆ. ಇನ್ನೊಂದು ರೀತಿಯ ಲಕ್ಷ ಗೆಜ್ಜೆ ವಸ್ತ್ರ ಮಾಡುವ ವಿಧಾನವೆಂದರೆ ಅನುಸಂಧಾನ ಮಾಡಿ ಸುಲಭವಾಗಿ ಲಕ್ಷ ಗೆಜ್ಜೆ ವಸ್ತ್ರವನ್ನು ತಯಾರಿಸುವುದು. ಕೆಲವರಿಗೆ ಸಮಯದ ಅಭಾವದಿಂದ ವಾಸ್ತವಿಕವಾಗಿ ಲಕ್ಷ ಗೆಜ್ಜೆ ವಸ್ತ್ರ ಮಾಡುವುದು ಅಸಾಧ್ಯವಾಗುತ್ತದೆ. ಅಂಥವರು ಈ ರೀತಿ ಅನುಸಂಧಾನ ಮಾಡಿ ಲಕ್ಷ ಗೆಜ್ಜೆ ವಸ್ತ್ರವನ್ನು ತಯಾರಿಸಬಹುದು. ಗೆಜ್ಜೆ ವಸ್ತ್ರವನ್ನು ಖರೀದಿಸಿ ತಂದು ದೇವರಿಗೆ ಏರಿಸುವುದಕ್ಕಿಂತಲೂ ನಾವೇ ಸ್ವತಃ ಕೈಯಿಂದ ಗೆಜ್ಜೆ ವಸ್ತ್ರ ಮಾಡಿ ದೇವರಿಗೆ ಏರಿಸುವುದರಿಂದ ಬಹಳ ಪುಣ್ಯವಿದೆ. ಆದ್ದರಿಂದ ಅನುಸಂಧಾನ ಮಾಡಿಕೊಂಡು ಈ ರೀತಿ ಲಕ್ಷ ಗೆಜ್ಜೆ ವಸ್ತ್ರವನ್ನು ಅತಿ ಕಡಿಮೆ ಸಮಯದಲ್ಲಿ ತಯಾರಿಸಿ ದೇವರಿಗೆ ಏರಿಸಬಹುದು. ನೋಡಿ, ಮೊದಲು ಕಾಳು ಹತ್ತಿಯನ್ನು ಈ ರೀತಿ ಎಲ್ಲ ಕಾಳುಗಳನ್ನು ಬಿಡಿಸಿ ಸ್ವಚ್ಛವಾಗಿ ಮಾಡಿಟ್ಟುಕೊಳ್ಳಬೇಕು. ನಂತರ ಸ್ವಲ್ಪ ಹತ್ತಿಯನ್ನು ತೆಗೆದುಕೊಂಡು ನೋಡಿ, 1 2 3 4 5 ಹೀಗೆ 5 ಭಾಗ ಮಾಡಿ ಕೂಡಿಸಬೇಕು. ಇದು 5 ಆಯಿತು. ನಂತರ ಇದರಲ್ಲಿ ಅರ್ಧ ಮಾಡಿ 2 ಭಾಗವನ್ನು ಮತ್ತೆ ಕೂಡಿಸಬೇಕು. 5 + 5 10 ಆಯಿತು. ನಂತರ ಪುನಃ 1 2 3 4 5 ಭಾಗ ಮಾಡಿ ಮತ್ತೆ ಕೂಡಿಸಬೇಕು. ಅಂದರೆ 10 × 5 50 ಆಯಿತು. ನಂತರ ಅರ್ಧ ಮಾಡಿ ಮತ್ತೆ ಕೂಡಿಸಬೇಕು. 50 + 50 100 ಆಯಿತು.
ಇದನ್ನು ಮತ್ತೆ 1 2 3 4 5 ಭಾಗ ಮಾಡಿ ಮತ್ತೆ ಕೂಡಿಸಬೇಕು. ಅಂದರೆ 100 ಇಂಟು 5 500 ಆಯಿತು. ಇದನ್ನು ಮತ್ತೆ ಅರ್ಧ ಮಾಡಿ ಕೂಡಿಸಬೇಕು. ಅಂದರೆ 500 ಪ್ಲಸ್ 500 1000 ಆಯಿತು. ಇದನ್ನು ಮತ್ತೆ ಅರ್ಧ ಮಾಡಿ ಕೂಡಿಸಿದಾಗ 1000 ಪ್ಲಸ್ 1000 2000 ಆಗುತ್ತದೆ. ನಂತರ ಈ ರೀತಿ ಕೂಡಿಸಿದ ಹತ್ತಿಯನ್ನು ಚೆನ್ನಾಗಿ ಈ ರೀತಿ ಹೊಸೆದು ಬೆರಳಿನಿಂದ ಸ್ವಲ್ಪ ಹಾಲನ್ನು ಹಚ್ಚಿ ಈ ರೀತಿ ಗೆಜ್ಜೆ ವಸ್ತ್ರಗಳನ್ನು ಮಾಡಬೇಕು. ನೋಡಿ, ಒಂದು ಗೆಜ್ಜೆ ವಸ್ತ್ರ ಅಂದರೆ 2000 ಎಂದು ಅರ್ಥ. ಆದ್ದರಿಂದ 54 ಗೆಜ್ಜೆಗಳನ್ನು ಮಾಡಬೇಕು. ಅಂದರೆ 2000 ಇಂಟು 54 1,08,000 ಗೆಜ್ಜೆ ವಸ್ತ್ರ ಆದಂತೆ ಆಗುತ್ತದೆ. ನೀವು 50ಕ್ಕಿಂತ ಹೆಚ್ಚು ಗೆಜ್ಜೆಗಳನ್ನು ಮಾಡಿದರೂ ಮಾಡಬಹುದು. ಅಂದರೆ ಲಕ್ಷಕ್ಕಿಂತ ಹೆಚ್ಚು ಗೆಜ್ಜೆ ವಸ್ತ್ರ ಆಗುತ್ತದೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ 58, 60 ಹೀಗೆ ಗೆಜ್ಜೆಗಳನ್ನು ಮಾಡಬಹುದು. ಇನ್ನು ಗೆಜ್ಜೆ ವಸ್ತ್ರಗಳನ್ನು ಯಾವ ದೇವರಿಗೆ ಎಷ್ಟು ಏರಿಸಬೇಕು ಅನೇಕ ಜನ ಕೇಳುತ್ತಿದ್ದೀರಿ. ಗಂಡು ದೇವರಿಗೆ 16 ಗೆಜ್ಜೆ ಹಾಗೂ 2 ಗೆಜ್ಜೆ, ಅಂದರೆ ಉತ್ತರೀಯ ಎಂದು ಅನುಸಂಧಾನ ಮಾಡಿ 16 ಪ್ಲಸ್ 2 ಗೆಜ್ಜೆ ವಸ್ತ್ರವನ್ನು ದೇವರಿಗೆ ಏರಿಸಬೇಕು. ಹೆಣ್ಣು ದೇವತೆಗಳಿಗೆ 18 ಪ್ಲಸ್ 2 ಗೆಜ್ಜೆಗಳ ಗೆಜ್ಜೆ ವಸ್ತ್ರ ಏರಿಸಬೇಕು. ಅಂದರೆ ಸೀರೆ ಮತ್ತು ರವಿಕೆ ಎಂದು ಅನುಸಂಧಾನ ಮಾಡಿ ಏರಿಸಬೇಕು. ಗಣೇಶನಿಗೆ ಗೆಜ್ಜೆ ವಸ್ತ್ರ ಏರಿಸುವುದಾದರೆ 21 ಗೆಜ್ಜೆಗಳ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಹಾಗೂ 2 ಗೆಜ್ಜೆಗಳ ಗೆಜ್ಜೆ ವಸ್ತ್ರವನ್ನು ಅದರೊಂದಿಗೆ ಉತ್ತರೀಯ ಎಂದು ಅನುಸಂಧಾನ ಮಾಡಿ ಏರಿಸಬೇಕು.
ಈ ರೀತಿ ಮಾಡಿದ ಗೆಜ್ಜೆ ವಸ್ತ್ರಕ್ಕೆ ಕುಂಕುಮ, ಅರಿಶಿಣ, ಹಾಲು ಮಿಶ್ರಣ ಮಾಡಿ ಗೆಜ್ಜೆ ವಸ್ತ್ರಕ್ಕೆ ಹಚ್ಚಿ ನೋಡಿ. ಈ ರೀತಿಯಿಂದ 2 ಮುಡುಪು ಅಥವಾ 3 ಮುಡುಪು ಹಾಕಿ ನೀವು ಸರದಂತೆ ಮಾಡಿ ಲಕ್ಷ್ಮೀನಾರಾಯಣರ ವಿಗ್ರಹಕ್ಕೆ ಅಥವಾ ಚಿತ್ರಪಟಕ್ಕೆ ಪೂಜೆ ಮಾಡಿ ಏರಿಸಬೇಕು. ತುದಿಯಲ್ಲಿ ಈ ರೀತಿ 2 ಹತ್ತಿಯ ವಸ್ತ್ರವನ್ನು ಮಾಡಿ ತುದಿಯಲ್ಲಿ ಇಟ್ಟು ದೇವರಿಗೆ ಏರಿಸಬೇಕು. ಇದರಿಂದ ಲಕ್ಷ ಗೆಜ್ಜೆ ವಸ್ತ್ರ ಏರಿಸಿದ ಪುಣ್ಯವು ಪ್ರಾಪ್ತಿಯಾಗುತ್ತದೆ. ಇನ್ನೂ ಅನೇಕ ವಿಷಯಗಳನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ.